ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೂರಿಹೆನೆಂದರೆ ಇಲ್ಲವಯ್ಯ. ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ಸಕಲ ಜೀವಾವಳಿಗೆ ಲೇಸನೇ ಬಯಸಿದ ಬಸವಾದಿ ಪ್ರಮಥರನ್ನ ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ವಿಜಯ ಮಹಾಂತ ಶಿವಯೋಗಿಗಳನ್ನ, ಸಿದ್ಧಲಿಂಗ ಶಿವಯೋಗಿಗಳನ್ನ, ಡಾಕ್ಟರ್ ಸಿದ್ಧಲಿಂಗ ಶಿವಯೋಗಿಗಳನ್ನ, ಪ್ರಪಂಚದ ಎಲ್ಲ ದಾರ್ಶನಿಕರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತೊಂದು ಹೊಸ ವಿಷಯ ಹೇಳ್ತೀವಿ ನಾವು, ಆರೋಗ್ಯದ ಬಗ್ಗೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ನೋಡ್ರಿ, ಆರೋಗ್ಯ ಆರು ಯೋಗ್ಯತ್ರ ಆರೋಗ್ಯ. ಆರು ಅಂದ್ರೆ ಏನ್ರಿ? ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡ. ಈ ಬ್ರಹ್ಮಾಂಡ ಹೆಂಗದ ಹಿಂಗ ಪಿಂಡಾಂಡ್ರನು ಅದ. It is the miniature form of this cosmos. ಈ ವಿಶ್ವದ ಒಂದು ಸಣ್ಣ ರೂಪ ಇದೆ. ಆ ವಿಶ್ವದಾಗ ಏನೇನದ ಈ ಈ ವಿಶ್ವದಾಗೂ ಅದ. ಗಾಂಧೀಜಿಯವರು ಬರೀತಾರೆ, ಭಾಳ ಚಂದ ಬರೀತಾರೆ. Human body is a living temple of God and a living miraculous machine which produces all the medicines in its own factory for its all ill health. ನೋಡ್ರಿ, ಸ್ವಯಂ ಪರಿಪೂರ್ಣ ಕಾರ್ಯಾಗಾರ. ಹೊರಗಿನ ಔಷಧಗಳಿಗೆ ಇಂಜೆಕ್ಷನ್ ಬೇಡ ಬೇಡ. ಬಸವಣ್ಣವರು ಭಾಳ ಚಂದ ಹೇಳ್ತಾರೆ. ಮತ್ತ ಏಳುನೂರ ಎಪ್ಪತ್ತು ಅಮರಗಣಗಳಲ್ಲಿ ನೋಡ್ರಿ, ಅನುಭವ ಮಂಟಪದಾಗ ಈಗ ಹೆಂಗ ನಾಲ್ಕುನೂರ ಎಂಬತ್ತೈದು ಎಂ ಪಿಗಳು ಇರ್ತಾರಲ್ಲ, ಹಂಗ ಅನುಭವ ಮಂಟಪ it is the first parliament in the world. ಮೊಟ್ಟ ಪ್ರಜಾಪ್ರಭುತ್ವ ಸಂಸ್ಥೆ, ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟವರು ಬಸವಣ್ಣವರು ಜಗತ್ತಿಗೆ. ಮತ್ತ ಅಲ್ಲಿ ಎಷ್ಟು ಜನ ಇದ್ರು? ಏಳುನೂರ ಎಪ್ಪತ್ತು ಜನ ಮಿಸ್ಟಿಕ್ಸ್, ಶಿಯರ್ಸ್, ಮುಕ್ತಾತ್ಮರು, ಆಧ್ಯಾತ್ಮ ಜೀವಿಗಳು. ನಿಮಗೆ ಯಾವ ಯು ಎನ್ ದಾಗೂ ಸಿಗಂಗಿಲ್ಲ. ಬರೀ ಪಾರ್ಲಿಮೆಂಟ್ ಹೌಸ್ ಅಲ್ಲ, ಯು ಎನ್ ವಿಶ್ವ ಸಂಸ್ಥೆಯೊಳಗ ಡಬ್ಲ್ಯೂ ಎಚ್ ಎಲ್ಲಿ ನೀವು ಜಗತ್ತಿನ ಯಾವ ಇದ್ರಾಗೂ ನ ಭೂತೋ ನ ಭವಿಷ್ಯ. ಶಿವಮಾನವ ಬಸವ ರೋಮಾಂಚನ. ಅದಕ್ಕ ಪ್ರಭುದೇವರು ಏನು ಉದ್ಗಾರ ತೆಗೆದ್ರಂದ್ರ, ಶಿವನಾಗಬಹುದು ಬಸವನಾಗಬಾರದು. ಅದಕ್ಕಿರ್ಲಿ ನೋಡ್ರಿ, ಇಲ್ಲೇನು ಅಂತಂದ್ರೆ ನಮಗೇನು ಹೇಳ್ಬೇಕಾಗ್ಯದ ಅಂದ್ರ, ಅನುಭವ ಮಂಟಪ ಪೋಸ್ಟ್ ಪಾರ್ಲಿಮೆಂಟ್. ಅಲ್ಲಿ ವೈದ್ಯ ಸಂಗಣ್ಣ ಅಂತ ಒಬ್ರು ಡಾಕ್ಟರ್ ಇದ್ರು. ಅವರು ಒಂದು ವಚನ ಹೇಳ್ತಾರೆ ಕೇಳ್ರಿ, ನಾವೆಲ್ಲ ನೆನಪಿಡ್ಬೇಕು. ಬಹಳ ಲಿಂಗ ತತ್ವ ಸಾಮಾನ್ಯ ತತ್ವ ಅಲ್ಲ. ಬರೇ ಒಂದು ಇಷ್ಟು ಲಿಂಗ ಸಂಶೋಧನೆ ಮಾಡ್ಲಾಕ್ ಹನ್ನೆರಡು ವರ್ಷ ಸಂಶೋಧನೆ ಮಾಡ್ಯಾರ, ಚಿಂತನೆ ಮಾಡ್ಯಾರ. ಮಹಾನ್ ವಿಶ್ವಗುರು ಬಸವಣ್ಣವರು ಬದುಕಿದೇನು ಬದುಕಿದೇನು ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಹಿಂದೆ ಹನ್ನೆರಡು ವರ್ಷದ ಚಿಂತೆ ಇಂದು ನಿಶ್ಚಿಂತೆಯಾಯಿತು. ನಮಗ ಲಿಂಗ ಲಿಂಗದ ಮಹತ್ವ ಗೊತ್ತಿಲ್ಲ. ಅಡಿಲೈಡ್ ಯೂನಿವರ್ಸಿಟಿ ಒಳಗ ನೋಡ್ರಿ, ಇದೊಂದು ಸಾಲಿಡ್ ಕಾರ್ಬನ್ನ ಗ್ಯಾಲಕ್ಸಿಯಿಂದ ಎಟೋಮ್ ಬೀಳ್ತಿರ್ತಾವ. ಅದು ಯಾವಾಗ ಬೀಳ್ತಾವ ಹೆಚ್ಚ? ಬಸವಣ್ಣವ್ರು ಒಂದು ವಚನ ಹೇಳ್ತಾರ, ಎಷ್ಟು ಅದ್ಭುತ ಅದ ಕೇಳ್ರಿ. ಮತ್ತ ವೈದ್ಯ ಸಂಘ ವಚನಕ್ಕೆ ಬರ್ತನು, ನೆನಪಿಡ್ರಿ. ಈಗ ಏನ್ ಹೇಳ್ತಾರ ನೆನಪಾಗ್ಯದ, ಈಗ ಹೇಳ್ಬಿಡ್ತೀನಿ. ಅಡಿಲೇಡ್ ಯೂನಿವರ್ಸಿಟಿ ಒಳಗ ಬಸವಣ್ಣವ್ರ ವಚ ವಚನ ಬರ್ತದ, ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರ ಲಿಂಗವ ಪೂಜಿಸಬೇಕು, ಊರ ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ನಿರ್ಮಾಲ್ಯವಾಗದ ಮುನ್ನ, ಗೋವುಗಳ ಕೊಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ, ತನ್ನೊಡನೆ ಮಲಗಿದ್ದ ಸತಿಯನ್ನು ಹೆಚ್ಚಿಸದೆ ಲಿಂಗವ ಪೂಜಿಸ. ಗಾಂಧಾರಿ ಅಂದ್ರ ಹನ್ನೆರಡರಿಂದ ಮೂರು ಪ್ರಹರ ಅಂತಾರ. ಗೋಧೂಳಿ ಶುಭ ಮುಹೂರ್ತ ಅಂತ ಹೆಂಗಂತಿರಲ್ಲ ಹಂಗ ಗಾಂಧಾರಿ ಅಂದ್ರೆ ಹನ್ನೆರಡರಿಂದ ಮೂರು, ಮಾಂಧಾರಿ ಅಂದ್ರೆ ಮೂರರಿಂದ ಆರು. ಇಷ್ಟರೊಳಗ ನಮ್ಮ ಲಿಂಗ ಪೂಜೆ ಮುಗಿಬೇಕು. ಯಾಕ? ಇದೊಂದು ಬಹಳ ದೊಡ್ಡ ವಿಜ್ಞಾನ, ಮಹಾನ್ ವಿಜ್ಞಾನಿ, ಸಮಾಜ ವಿಜ್ಞಾನಿ, ಆಧ್ಯಾತ್ಮ ವಿಜ್ಞಾನಿ BASAVANNA. ಗ್ಯಾಲಕ್ಸಿಯಿಂದ ಕ್ಷೀರಪಥದಿಂದ ಅಟೋಮ್ ಬೀಳ್ತಿರ್ತಾವ. ಅವು ಯಾವಾಗ ಹೆಚ್ಚು ಬೀಳ್ತಾವ ಅಂದ್ರೆ ಈ ಗಾಂಧಾರಿ ಮಾಂಧಾರಿ ಅನ್ನೋ ಸಮಯ ಮೂರುವರೆಗೆ ವಿಪರೀತವಾಗಿ ಬೀಳ್ತಿರ್ತಾವ. ಇದೊಂದು ಸಾಲಿಡ್ ಕಾರ್ಬನ್ ವಿಜ್ಞಾನ. ನಿಮ್ಮ ನಿಮ್ಮ ಸಾಲಿ ನಿಮ್ಮ ನಿಮ್ಮ ಮನೆಯೊಳಗ ವಿಜ್ಞಾನದ ಮಕ್ಕಳಿದ್ರ ಅವ್ರಿಗೆ ಹೇಳ್ರಿ, ಇದನ್ನ ನೆನಪಿಟ್ಕೊಂಡ್ರ ಏನು, ಇದೊಂದು ಸಾಲಿಡ್ ಕಾರ್ಬನ್. ಅವೇನು ಅಟಾಮ್ ಬೀಳ್ತಿರ್ತಾವ ಅವತ್ರನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೋತಾವ. ಅಬ್ಸಾರ್ಬ್ ಮಾಡ್ಕೋತು ಅಂತಂದ್ರ ಹೀಟ್ ಇಜೆಕ್ಷನ್ ಹಾಕದ, ಅದರಿಂದ ಎಲೆಕ್ಟ್ರಾನ್ಸ್ ಇಜೆಕ್ಟ್ ಆಕ ಎಲೆಕ್ಟ್ರಾನ್ಸ್ ಇಲ್ಲಿ ಇದನ್ನಾಗೋದ್ರಿಂದ ನಾವು ಹನ್ನೆರಡು ಅಂಗುಲ್ ಹಿಂಗೆ ಇದನ್ನ ಮಾಡೋದ್ರಿಂದ ಅವು ಎಲೆಕ್ಟ್ರಾನ್ಸ್ ಇಜೆಕ್ಟ್ ಆಗಿ ಎಲ್ಲಿ ಇದನ್ನ ಹಾಕವ? Pineal gland. ಇಲ್ಲೇ ನಮ್ಮಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಇರ್ತದ. ಆ ಪೀನಿಯಲ್ ಗ್ಲ್ಯಾಂಡ್ದಾಗ ಸಂಗ್ರಹ ಆಯ್ತು ಅಂದ್ರ ಮೆಲೋಥಿನ್ ಅಂತ ಹೇಳಿ ಎಂಜೈಮ್ ಸಿಕ್ರಿಷನ್ ಒಂದು ರಸ ಸ್ರವಿಸ್ತದ, ಅಮೃತ ರಸ ಸ್ರವಿಸ್ತದ. ಆ ಅದು ಎಲ್ಲಿ ಸಂಗ್ರಹ ಹಾಕದಂದ್ರ ಒಂದು ಮಾಸ್ಟರ್ ಗ್ಲ್ಯಾಂಡ್ ಇರ್ತದ, ಪಿಟ್ಯುಟರಿ ಗ್ಲ್ಯಾಂಡ್ ಅಂತ, ಅಲ್ಲಿ ಸಂಗ್ರಹ ಹಾಕದ. ಇಡೀ ನರ್ವಸ್ ಸಿಸ್ಟಮ್ಗೆಲ್ಲ ಅದು ಸಪ್ಲೈ ಹಾಕದ. ನಿಮಗ ಅರವತ್ತು ವರ್ಷ ನಂತರ ಏನ್ ನರಗಳ ಶಕ್ತಿ ಹುಡುಕ್ತಿರ್ತಾರಲ್ಲ, ಅದು ಆಗಂಗಿಲ್ಲ. ನೋಡ್ರಿ, ಎಲ್ಲ ಎಲ್ಲಾ ಶಿವಯೋಗಿಗಳ ಶತಾಯುಷಿಗಳದಾರ. ಯಾಕ? ಇದೇ ಗುಟ್ಟು. ಅವ್ರಿಗೆ ನರಗಳ ಶಕ್ತಿ ಹುಡುಗಂಗಿಲ್ಲ. ನೂರ ಹನ್ನೆರಡು ವರ್ಷ ಆದ್ರೂ ಹೆಂಗ ಅಡ್ಡಾಡ್ತಿದ್ರು ಶಿವಕುಮಾರ ಮಹಾಸ್ವಾಮಿಗಳು. ಯಾಕ? ಎರಡು ಗಂಟೆ ಭಾಳ ಸಲ ನಾವು ಜೊತೆಗೆ ಲಿಂಗ ಅಜ್ಜವರು ನಾವು ಹೋಗಿದ್ದೀವಿ. ದಿವಸ ಐದು ಗಂಟೆಕಂದ್ರೆ ಬಿಸಿ ಬಿಸಿ ಇಡ್ಲಿ ವಡ ಎಲ್ಲ ಬಂದು ಬಿಡ್ತಿದ್ವು. ಮತ್ತಾರು ಗಂಟೆಗೆ ಆಫೀಸ್ನಾಗ ಬಂದು ಕೂತು ಬಿಡ್ತಿದ್ರು. ನೋಡ್ರಿ ಶತಾಯುಷಿ ಇದನ್ನ ಇದನ್ನೇನಂದ್ರ ನೋಡ್ರಿ, ಬ್ಲ್ಯಾಕ್ ಅಬ್ಸಾರ್ಬ್ಸ್ ವೈಟ್ ರಿಫ್ಲೆಕ್ಸ್. ನೋಡ್ರಿ ಏನದ ಹಿಂಗ ಹನ್ನೆರಡು ಅಂಗುಲ ಅಂತರದಾಗ ರೆಪ್ಪಿ ಬಡಿಯಲ್ದಂಗ ನಾವು ನೋಡಿದೀವಿ ಅಂತಂದ್ರ ಅದು ದೊಡ್ಡ ರಾಸಾಯನಿಕ ಇದಕ್ಕೆ ನಡೀತದ. ಅದಕ್ಕ ಬಹಳ ಮಂದಿ ಇಟ ಇದನ್ನ ಇಟ್ಟಿರ್ತಾರ. ಇದನ್ನ ಲಿಂಗಾನಂದ ಸ್ವಾಮಿಗಳು ಏನಂತ ಹೇಳ್ತಿದ್ರು ಗೊತ್ತೇನ್ರಿ? ರೀ, ತಲಿ ಇದ್ದಷ್ಟು ಟೊಪಿಗೆ, ಟೊಪಿಗಿದ್ದಷ್ಟು ತಲಿ ತೋರಿಸ್ಬೇಕು ಅಂತ. ಅದಕ್ಕ ಅಂಗುಷ್ಟ ಪ್ರಮಾಣಂ ಅಂತ. ಅದಕ್ಕೆ ನೋಡ್ರಿ, ರಾಸಾಯನಿಕ ಕ್ರಿಯೆಗಳು ಅದ ಇದನ್ನ ಆಗ್ಬೇಕಾಗಿತ್ತು ಅಂದ್ರೆ, ಅದು ಇಫೆಕ್ಟ್ ಆಗ್ಬೇಕಾಗಿತ್ತು ಅಂದ್ರೆ ಸ್ವಲ್ಪ ಅಂತದ್ ಇದನ್ನ ಆಗ್ಬೇಕು. ಅದು ಚಂದಂಗೆ ಅಲ್ಲಿ ಕ್ರಿಯೆ ನಡೀತದ. ಅದಕ್ಕಾಗಿ ನೋಡ್ರಿ, ಒಬ್ರು ಬಹೂರು ಬೊಮ್ಮಯ್ಯನವ್ರು ಅಂತ ಹೇಳ್ತಾರ, ಗುರುನಿಷ್ಠೆ, ಲಿಂಗನಿಷ್ಠೆ, ಜಂಗಮನಿಷ್ಠೆ, ಪ್ರಸಾದ ನಿಷ್ಠೆ, ಆಚಾರ ನಿಷ್ಠೆ, ನಿಜೈಕ ಲಿಂಗನಿಷ್ಠೆ ವೀರ ಧೀರಂಗಲ್ಲದೆ ಬಸವ ಸಂತತಿಗಲ್ಲದೆ ಸಾಧ್ಯವಾಗದು. ಸಮನ ಯಾರ್ರೀ ಅಲಗರ್ಜಿ ಮಂದಿಗೆ ಎಲ್ಕಲಪ್ಗಳ ಬಗ್ಗೆ ಅಂತಿದ್ರು ಗದಗಿನ ಸನ್ನಿಧಿಯವರು. ಆ ಮತ್ತ ಬಾಳ ಸ್ವಾಮಿ ಆಗಿದ್ರೆ ಡಬಲ್ ಹಾರ್ಟ್ ಅಟ್ಯಾಕ್ ಆಕಿತ್ತು. ಹೊಳಸಾಲ್ ಮಂದಿ ಗಟ್ಟಿ ಬಾಳತ್ತ ವೈದ್ಯ ಸಂಗಣ್ಣ. ನೋಡಿ, ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರೆಕೊಳ್ಳಿ ಅಂತ. ಏನ್ರಿ ಆತು, ಶುಗರ, ಬಿ ಪಿ, ಹಾರ್ಟ ಇದನ್ನ ಆಯ್ತು ಅಂದ್ರ ದವಾಖಾನಿಗೆ ಹೋಗ್ರಿ, ಗುಳಿಗೆ ತೋರಿ, ಇಲ್ಲಿ ಇಂಜೆಕ್ಷನ್ ತೋರಿ, ಔಷಧ ತಗೊಳ್ರಿ ಅಂತ ಹೇಳಂಗಿಲ್ಲ. ಏನಂತಾರು? ಲಿಂಗ ಪೂಜೆ ಮಾಡ್ಕೋರಿ ಅಂತಾರ. ನೈಂಟಿ ಪರ್ಸೆಂಟ್ ಡಿಸೀಸಸ್ ಎಲ್ಲ ಸೈಕೋಸೊಮೆಟಿಕ್ ಡಿಸೀಸಸ್. ಅದಕ್ಕ ತನುವ ಗುರುವಿಗೆ, ಮನವ ಲಿಂಗಕ್ಕೆ, ಧನವ ಜಂಗಮಕ್ಕೆ. ಲಿಂಗವಂತನ ದಿನಚರಿ ಏನು? ಅರ್ಚನ, ಅರ್ಪಣ, ಅನುಭವ. ಅರ್ಚನ ಅಂದ್ರ ಪೂಜೆ ಮಾಡ್ಕೊಳ್ಳೋದು. ಎಲ್ಲಿ ಹೋಗ್ಯಾರ್ರಿ ಪ್ರಕಾಶ್, ಎಲ್ಲಿ ಹೋಗ್ಯಾರ್ರಿ ಅಂದ್ರ ಪೂಜೆ ಮಾಡ್ಕೊಳಕ. ಮಾಡುದಂದ್ರೆ ದೇವರು ಬೇರೆ, ನಾ ಬೇರೆ. ಶಿವನಾಗಿ ಶಿವನ ಪೂಜೆ ಮಾಡೋ ಮನವಿ. ಪಿಂಡಾಂಡ ಬ್ರಹ್ಮಾಂಡ ಯೋರೈಕ್ಯಂ ಸಾಕಾರ ನಿರಾಕಾರ ಏಕೋದೇವ ಕೂಡಲ ಸಂಗಮ ದೇವ. ಬಹಳ ಅದ್ಭುತವಾದಂತಹದ್ದು. ಸಾಕಾರ ಅಂದ್ರೆ ಸಾಕಾರನೂ ಹೌದು, ನಿರಾಕಾರ ಅಂದ್ರೆ ನಿರಾಕಾರ. ಅದಕ್ಕೆ ಹನ್ನೆರಡು ವರ್ಷದ ಚಿಂತನೆ ಮಾಡ್ಯಾರ BASAVANNAವರು. ಬಹಳ ರೋಮಾಂಚ ಅನಿಸ್ತದ. ಮತ್ತು ಎಷ್ಟು ನೋಡ್ರಿ, ಚನ್ನಬಸವಣ್ಣವ್ರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಗೊತ್ತೇನ್ರಿ? ಇದನ್ನ ಮಾಡ್ಬೇಕು, ಚಿಂತನೆ ಮಾಡ್ಬೇಕು ನಾವು. ಅಂಗ ಲಿಂಗ ಸಂಗ ಸುಖ ಸರಾಯದ ಅನುಭಾವ ಲಿಂಗವಂತಂಗಲ್ಲದೆ ಸಾಧ್ಯವಾಗ. ಲಿಂಗವಂತಂದ್ರೆ ಲಿಂಗ ಕಟ್ಕೊಂಡವು, ಹಣ ಇಂತ ಮಾಡವಂತ ಗುಣ ಇಂತ ಹಂಗ ಲಿಂಗ ಇದ್ದಾವ ಲಿಂಗ. ಅದಕ್ಕ ಲಿಂಗ ಇಲ್ದ ಇರ್ಬಾರ್ದು. ಅಂಗದ ಮ್ಯಾಲ ಲಿಂಗ ಇಲ್ಲ. ನಾ ಆಸ್ಟ್ರೇಲಿಯಾಕ್ಕೆ ಹೋಗಿದ್ನ, ಅಡ್ಲೇಟ್ದಾಗ ಕಪಟ್ನಾಗ ಇಟ್ಟಿದ್ರು. ನಾವು ಪ್ರಾಣವತ್ ಧಾರಣೀಯಂ ತವಾ, ಇದು ನಿನ್ನ ಪ್ರಾಣ ಅಂತ ಗುರುಗಳು ಕೊಟ್ಟಿರ್ತಾರೆ. ಪ್ರಾಣ ಹೆಂಗ್ ಕಪಟ್ನಾಗ ಇಡ್ಲಾಕ್ ಬರ್ತದ? ಯಾವಾಗಲೂ ಹೆರೆಹಿಂಗದಂತೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಶರಣರಂದ್ರ, ಅರ್ಚಿಸುವುದರಿಂ, ನಿರೀಕ್ಷಿಸುವುದರಿಂ, ನೆನೆಯುವುದರಿಂ, ಸುಮ್ಮನೆ ಅಂಗದ ಮೇಲೆ ಹೆರೆಹಿಂಗದಂತೆ ಲಿಂಗವ ಧರಿಪುದುತ್ತಮಂ ಶಿವ. ಇಷ್ಟ ಸರಳ ಧರ್ಮ, ಇಷ್ಟ ಸುಲಭ ಧರ್ಮ ನಿಮ್ಗೆ ಎಲ್ಲಿ ಸಿಗ್ತದೆ?
ಬಹು ದುರ್ದೈವಕಿ ಬಾ. ಲಿಂಗದ ಮಹತ್ವ ಗೊತ್ತಿಲ್ಲ. ಬಹಳ ಜನ ಕಲ್ತವ್ರನ್ನ ಅವ್ರ ಬನ್ನಟ್ಟಿಗೆ ಹೋಗಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರೊಫೆಸರ್ಸು ಇವರು ಸಾಹಿತಿಗಳದಾರ, ಒಳಗೆ ಲಿಂಗ ಇದೆ. ಭಾಳ ಇದನ್ನ ಅನಿಸ್ತು. ನಾನು ಆಸ್ಟ್ರೇಲಿಯಾದಾಗ ಭಾಳ ಮಂದಿಗೆ ಅದ ಹೇಳಿನ, ಏಯ್ ಹಿಂಗಿದ್ರೆ ಲಿಂಗಾಯತರು ನಾವು ಇರ್ಲಿಕ್ಕ ಖಾನೆ ಸುಮಾರು ಲಿಂಗಾಯತ. ಅದಕ್ಕಾಗಿ ನೆನಪಿಡ್ರಿ ಮಕ್ಕಳು ತಾಯಂದ್ರೆಲ್ಲ ನೋಡಿ ಏನ್ ಜವಾಬ್ದಾರಿ ಅಂದ್ರ ಮಕ್ಕಳ ಹಾದಿ ಬಿಡಬಾರ್ದಾಗಿತ್ತು ಅಂತಂದ್ರ ನೋಡ್ರಿ, ಮಹಾತ್ಮರು ತಯಾರಾಗುದ ಮಾತೆಯರ ಕೈಯಾಗ. ಬಾಲ್ಯದಾಗ ನೋಡ್ರಿ, a good mother is better than hundred teachers. ಒಬ್ಬ ಒಳ್ಳೆಯ ತಾಯಿ ನೂರು ಶಿಕ್ಷಕರಿಗಿಂತ ಉತ್ತಮ. ಅದಕ್ಕೆ ತಾಯಂದ್ರು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಅದಕ್ಕೆ ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೆ. ನಮ್ಮ ಬಾಲ್ಯೆಲ್ಲ ಅಥಣಿ ಗಚ್ಚಿನ ಮಠದಾಗ ಶಿವಯೋಗಿಗಳ ಮಠದಾಗ ಕಳೀತಂತ ಈ ಕಡೆ ಮಹಾತ್ಮರಾದೀವಿ ನಾವು. ದೊಡ್ಡ ದೊಡ್ಡ ಮಹಾತ್ಮರು ಇದ್ರಾಗ ಬಂದೀವಿ. ಅದಕ್ಕೆ ನೋಡ್ರಿ, ಹಾಗೆ ಮಕ್ಕಳನ್ನ ಕರ್ಕೊಂಡು ಬರ್ಬೇಕು. ಅವ್ ಗದ್ಲ ಇದನ್ನ ಸ್ವಲ್ಪ ಮಾಡುವಲ್ಲಕ್ಕೂ ಆದ್ರ ಸಂಸ್ಕಾರಕ್ಕದ ಎಲ್ಲೆಲ್ಲಿ ಒಳ್ಳೆ ಇದಕ್ಕೆ ಹೋಗ್ತೀರಿ ಅಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ. ಮತ್ತು ಅವ್ರು ಹೇಳಿಲ್ಲ, ಸ ಇವ್ರು ಬಂದಿದ್ರಲ್ಲ S P C sixty plus ಅದಾರ, ಸಿಕ್ಸ್ಟೀನ್ ಪ್ಲಸ್ ಇರಬೇಕು ಅಂತ. Teen age is mad age ಅಂತ. ಆ ಹದಿಹರೆಯದ ವಯಸ್ಸು ಹುಚ್ಚು ವಯಸ್ಸಿರ್ತದೆ. ಅದಕ್ಕೆ ಅದನ್ನ ಇದನ್ನ ಆಯ್ತು ಅಂತಂದ್ರೆ ಭಾಳ ದೊಡ್ಡ ಟನೆಲ್ನಾಗ ಹರಿಸಿಬಿಟ್ರೆ ಆರ್ಮ ಆರ್ಮೇಚರ್ ಇದನ್ನ ತೆರಿಗೆ ಬ್ರಹ್ಮಾಂಡದ ಕತ್ತಲೆ ಹೆಂಗೆ ಹೋಗ್ತದ, ಪಿಂಡಾಂಡದ ಕತ್ತಲೆ ಕಳಿತದ. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲು ಹೊಸುಗ ಕರತೇಜವೆಂಬ ದರ್ಪಣವ ಹಿಡಿದಿರ್ಪನು ನೋಡ ಶರಣರು. ಸುಮ್ಮನೆ ಹಿಡ್ದಿಲ್ಲ, ಕಾಟಾಚಾರಕ್ಕೆ ಅಲ್ಲಿದು ರಿಚುವ, ಬರೇ ರಿಚುವಲ್ ಅಲ್ಲದು. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲು ಸುಗ ಕರತೇಜವೆಂಬ ದರ್ಪಣವ ಹಿಡಿದಿರ್ಪನು ನೋಡ ಶರಣನು. ಹೌದಿವ್ರು ಹೇಳು ಮಾತಿದು. ಅದಕ್ಕ ಬಹಳ ನೋಡ್ರು, ಅದ್ವೈತ ಸಾಮ್ರಾಟ್ ಎಲ್ಲ ವೇದಾಂತಿಗಳೆಲ್ಲ ಬೆಚ್ಚ ಬೆರಗಾಕಾರ ಅಂತ ನಿರಂಜನ ವಿಭು. ಬಸವ ಶಿವನಾಗಬಹುದು, ಬಸವನಾಗಬಾರ್ದು. ಅದಕ್ಕ BASAVANNA ವರು ಒಂದು ವಚನ ಹೇಳ್ತಾರೆ. ಏನಂತಾರ್ರಿ? ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಶರೀರಧಾರಿಗಳಿಗೆ ನೂರ ಎಂಟು ರೋಗ, ನಾನಾ ಪರಿಯ ಔಷಧಿಯರ್ ತಂದು ಹೊರೆವರಯ್ಯ. ಅಲೋಪತಿಕ, ಬಯೋಕೆಮಿಕ, ಆಯುರ್ವೇದಿಕ, ಹೋಮಿಯೋಪತಿಕ, ಯುನಾನಿ, ನಾನಾ ಪರಿಯ ಔಷಧಿಯ ತಂದು ಹೊರೆವರ ನಾನಾ ಪರಿಯ ಮಾಡೆನು. ಏನ್ ಪ್ರಾಸ, ಏನ್ ಇದನ್ನ ಆ ನಾನಾ ಪರಿಯ ಮಾಡೆನು. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ. ನೋಡ್ರಿ, ವೈದ್ಯ ಸಂಘನ ಏನ್ ಹೇಳ್ರು? ಶಿವಾರ್ಚನೆಯ ಬೇರ ಕೊಳ್ಳಿಯ. BASAVANNA ವ್ರು ಎಲ್ಲಿ ಹೇಳ್ತಾ ಏನ್ ಹೇಳ್ತಾರ? ಶರಣರ ಪ್ರಸಾದವನ್ನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮದೇವ. ಸೊಲ್ಯೂಷನ್ ಎಲ್ಲಿರ್ತಾರ ಅದನ್ನ ಕೇಳ್ರಿ ಶರಣರು. ಯಾಕಂತಾರ? ಭವರೋಗ ವೈದ್ಯ ಭವಹರನೆಂಬ ಎಲ್ಲಾ ಡಾಕ್ಟರ್ಗಳ ಡಾಕ್ಟರ್ ನಾನು ಅತಿಕ ದೀಪ ನೀನು.
ಡಾಕ್ಟರ್ ಕಡೆ ಹೋಗುದು ಅಂದ್ರ ನಿನ್ನ ಮೇಲೆ ಅವಿಶ್ವಾಸ ಮಾಡಿದಂಗ. ಜಬ್ ಜೋಶ್ ಹೈ ತಬ್ ಹೋಶ್ ಮೇ ಏಳು ಶರಣನಾದರೆ ಮಲಗಿರಬೇಕು. ಗೊತ್ತ ಅಂಬೇಡ್ಕರ್ ಅಷ್ಟು ದೊಡ್ಡವ್ರು ಯಾಕಕ್ಕಾರ? ಏನ್ ಮೆಟ್ಟಿನಕ್ಕಿಂತ ಕೀಳಾಗಿ ಸಮಾಜ ಕಾಣ್ತಿತ್ತು. ಆದ್ರೆ ಅವ್ನ ಲೈಬ್ರರಿಯನ್ನ ಕೀಲಿ ಹಾಕಬೇಕಾದ್ರೆ ಅವ್ರನ್ನ ಹುಡುಕಿ ತಂದು ಹೊರಗೆ ಹಾಕಿ ಆಮೇಲೆ ಇಡೀ ವಿಶ್ವದಾಗ ಬಹಳ ದೊಡ್ಡ ಸಂವಿಧಾನ ಆದ ಶಿಲ್ಪಿ ಯಾರಾದ್ರೂ ಆದ್ರು ಭೀಮರಾವ್ ಅಂಬೇಡ್ಕರ್. ಯಾಕ ಓದ್ತಾ knowledge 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 is power. ನಿನ್ನೊಡವೆ ಎಂಬುದು ಜ್ಞಾನದ. ಹೇಳ್ರಿ ನೋಡ್ರಿ, ನಮ್ದು ನಲವತ್ತು ವರ್ಷದ ಒಂದು ಅನುಭವ ಒಂದು ತಾಸಿನಾಗ ನಿಮಗೆ ಬರೀ. ಎಲ್ಲಿ ಕತ್ಲಿರ್ತದ ಒಂದು ಕಡ್ಡಿ ಕೊರೆದು ಬಿಟ್ರೆ ಬೆಳಕಾಕದ ಕಾಣಿಸ್ತದ. ಎಲ್ಲಿ ಸಾ ಹೊಲಸಾಗಿರ್ತಾವ ಬಟ್ಟೆ ಸಾಬಣ ಹಚ್ಚಿ ಬಿಟ್ರೆ ತೊಳೆದು ಹೊಕ್ಕದ. ಎಲ್ಲಿ ಜ್ಞಾನನ ಚಿಂತನ ನಡೆದಿರ್ತದ ಅಲ್ಲಿ ಬಂದು ಕೂತ್ರ ನಮ್ಮ ಮನದ ಮೈಲಿಗೆ ದೂರ. ಚನ್ನಬಸವಣ್ಣವ್ರು ಹೇಳ್ತಾರ, ಪಾತಾಳದ ಅಗ್ಗವಣಿಯ ನೀನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ ದೇವಲೋಕಕ್ಕೆ ಬಟ್ಟೆ ಕಾಣಿರೋ. ಎಷ್ಟು ಅದ್ಭುತದ ಕೇಳಾಕ ಎಷ್ಟು ರೋಮಾಂಚ ಅನಿಸ್ತದಲ್ರಿ. ಪಾತಾಳದ ಅಗ್ಗವಣಿಯ ಅನುಭವ ಅಂದ್ರೆ ಏನು? ಹೃದಯದ ಅಂತರಾಳದಿಂದ ಹೊರಹೊಮ್ಮಿದಂತ ಆತ್ಮಸ್ಫುರಣ ಅದು ಸಾಮಾನ್ಯ ಅಲ್ಲ, ಬೌದ್ಧಿಕ ಇದನ್ನಲ್ಲ, ರಾಷ್ಟ್ರಕವಿಗಳಗತ್ಲೆ ಶಿವಕವಿಗಳು. ಪಾತಾಳದ ಅಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದು. ಹಗ್ಗರೇ ಬೇಕು, ಸೋಪಾನರೇ ಬೇಕು, ಔಟ್ಗೆರೆ ಬೇಕು, ಇದನ್ನರೇ ಬೇಕು, ಆಚಾರವನ್ನುವಂಥ ಸೋಪಾನ. ಮತ್ತೆ ಅದಕ್ಕ ನೋಡ್ರಿ ಏನನ್ಬೇಕು, ಸದಾಚಾರ ಅನ್ನುವಂಥ ಹಗ್ಗ. ನೋಡಿ ಹಿಂಗ ಪಾತಾಳದ ಅಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ ದೇವಲೋಕಕ್ಕೆ ಬಟ್ಟೆ ಕಾಣಿರೋ. ಪರಮಾರ್ಥ ಅಥವಾ ಆಧ್ಯಾತ್ಮನ ಸಾಧಿಸ್ಲಿಕ್ಕೆ ದಾರಿ ಯಾವುದು? ವಚನ. ವಚನ ಪಚನ ಆದ್ರ ಮನುಷ್ಯ ಮಹಾದೇವಕ್ಕನ. ಒಂದು ವಚನ ಪಚನ ಆಗಿಬಿಟ್ರ ಮನುಷ್ಯಾಗ ತುಣಿ ಶಿವಯೋಗಳು ಆಯುಷ್ಯಡಿ ಒಂದ ವಚನ ಓದ್ತಿದ್ರು. ಯಾವುದು? ಕೊಳಬೇಡ. ಅದ ಪಚನ ಆಗಿಲ್ಲಪ್ಪ ನನಗ. ನಾಲ್ಕು ಮಂದಿ ಪಂಡಿತರು ಆದ್ರ ಅವ್ರಿಗೆ ಅದನ್ನ ಹೇಳ್ತಾರ, ಅದನ್ನ ನಡೆಯೋದು ನನಗಾಗಿಲ್ಲಪ್ಪ. ಎಷ್ಟು ಸೂಕ್ಷ್ಮ. ನಾವು ಬಡ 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 ವಚನ ಹೇಳಿಬಿಡ್ತೀವಿ, ಎಷ್ಟು ಈಸಿಯಾಗಿ ಮಾತಾಡ್ತೀವಿ. ಅದಕ್ಕ ಬಸವಣ್ಣವ್ರು ಏನಂತಾರ, ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ, ಹೊರಗೆ ಮಾತಾಡ್ದಲ್ಲ. Turning point. ಅದಕ್ಕಾಗಿ ಲಿಂಗ ಪೂಜಾ ಬಹಳ ಅದ್ಭುತ, ಮನುಷ್ಯನನ್ನ ಮಹಾದೇವನನ್ನಾಗಿ ಮಾಡ್ತದ. ಅದನ್ನ ನಾವು ತಿಳ್ಕೊಂಡ ಮಕ್ಕಳಿಗೆ ಅದನ್ನ ಶಿವಯೋಗದ ಸುಖ ಉಣಿಸ್ಬೇಕು. ಈ ಸುಖ ಅಕ್ಕ ಹೇಳ್ತಾಳ ಪರಮ ಸುಖ.
ಇಂಥ ಸುಖ ಇದು ಲಿಂಗಾನಂದ, ಬ್ರಹ್ಮಾನಂದ, ಅಖಂಡಾನಂದ, ಪರಮ ಸುಖ. ನರ ಜನ್ಮವ ತೊಡೆದು ಹರ ಜನ್ಮವ, ಹ್ಯೂಮನ್ ಲೈಫ್ ಹೋಗಿ ಡಿವೈನ್ ಲೈಫ್ ಹೋಗ್ತದ. ತಾಯಿ ತಂದೆ ಹೊಟ್ಟಿಯಿಂದ ಹುಟ್ಟಿದಾಗ ಮಾಂಸ ಪಿಂಡಿರ್ತದ, ಗುರುಗಳ ಹಸ್ತದಾಗ ಹುಟ್ಟಿದಾಗ ಮಂತ್ರ ಪಿಂಡ ಆಗ್ತದ. ಮಾನವ ಜನ್ಮ ಹೋಗಿ ನರೇಂದ್ರ ಹೋಗಿ ಸ್ವಾಮಿ ವಿವೇಕಾನಂದ ಅಕ್ಕನ ಬರೇ ಹಸ್ತ ಮಸ್ತಕ ಸಂಯೋಗದಿಂದ ಟ್ರಾನ್ಸ್ಫಾರ್ಮೇಶನ್ ಆಫ್ ಯೋಗಿಕ್ ಪವರ್ ಏನ್ ಇರ್ತದ ಅದನ್ನ ಕೊಡ್ಲಾಕ್ ಬರ್ತದ. ಒಬ್ಬ ಕಾಲೇಜ್ ಹುಡುಗರು ಹೊಂಟಿರ್ತಾನ, ಒಂದು ಹುಡುಗಿ ಕಣ್ಣು ಹೊಡೆದು ಹೋಯ್ತು ಅಂತಂದ್ರ ಅವ್ನ ನಿತಿಗೆಟ್ಟ ಬೆನ್ನ ಹತ್ತಿ ಬಿಡ್ತದ. ಏನಾತು ಅಂದ್ರೆ ಕಾಮ ಕೊಟ್ಲು. ಏನಿರ್ತದ ಗುರುಗಳಲ್ಲಿ ತಪಸ್ಶಕ್ತಿ ಇರ್ತದ, ತಪಸ್ಶಕ್ತಿ ಇರ್ತದ. ತಪಸ್ಶಕ್ತಿ ಧಾರೆ ಎರೆದ್ರು ಅಂದ್ರ ನೋಡಿ ನರೇಂದ್ರಗ ಏನ್ ಹಂಬಲಿತ್ತು ಅಂದ್ರ ನದಿ ಹೆಂಗ್ ಧಾಡಪಡ ಧಾಡಪಡ ಓಡ್ತಿರ್ತದ, ಗುಡ್ಡ ಇದನ್ನ ಬತ್ತು ಅಂತಂದ್ರ ಕೊರ್ದು ಓಡ್ತಿರ್ತದ. ನರೇಂದ್ರಗ ಏನ್ ಹಂಬಲಿತ್ತು ಅಂದ್ರ ದೇವ್ರಿಲ್ಲದ, ದೇವ್ರಿಲ್ಲದ, ದೇವ್ರದ, ದೇವ್ರ ತೋರ್ಸುತ್ತ. ಆದ್ರೆ ರಾಮಕೃಷ್ಣ ಪರಮಹಂಸರು ಹೆಂಗ ಉತ್ತರ ಕೊಟ್ರಂದ್ರ ಅಲ್ಲಿ ಅಲ್ಲೇ ಶಾಂತ ನದಿ ಸಮುದ್ರ ಕೂಡಿದ ಕೂಡಿ ಶಾಂತ ಹೆಂಗ ಹಾಕದ, ಅವನ ತುಡಿತ ಅಲ್ಲಿಗೆ. ಏಯ್ ನಿನ್ನ ಹೆಂಗ ನೋಡ್ಲಾ ಹತ್ತೀನಿ ನೋಡ್, ಹಂಗ ಅವನು ನೋಡ್ಲಾ ಹತ್ತೀನಿ, ನಿನಗೂ ಬೇಕಾದ್ರೆ ತೋರಿಸ್ತಾನ ನೋಡ್ರಿ. ರಾಮಕೃಷ್ಣ ಪರಮಹಂಸ ಜಗದ ಕನ್ಯಾಗ ಹುಚ್ಚರಿದ್ರು. ಆಮೇಲೆ ಹಸ್ತ ಮಸ್ತಕ ಸಂಯೋಗ ಮಾಡ್ತಾರ. ಬರೇ ಹಿಂಗ ಕೈ ಇಟ್ಟ ಕೂಡ್ಲೆ ನರೇಂದ್ರ ಹೋಗಿ ಏನಾಗಿಬಿಟ್ಟ? ಸ್ವಾಮಿ ವಿವೇಕಾನಂದ ಓಲ್ಡ್ ಮಾಂಕ್, ಜಗತ್ತಿನ ಸಾಧು ಆಗಿಬಿಟ್ಟ. ಏನ್ ಗುರುಗಳ ಶಕ್ತಿ ಇರ್ತದ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿ ಸುಮ್ಮನೆ ಹೇಳಂಗಿಲ್ಲ. ಶ್ರೀ ಗುರು ಲಿಂಗದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು. ನಾನು ಭವನ ಹೋತಂತಾಳಕ್ಕೆ. ಭವ ಅಂದ್ರೆ ಏನು? ಹುಟ್ಟಿ ಯಾಕಂದ್ರೆ ಸಾಯ್ಲಕ್, ಸಾಯ್ತಿ ಯಾಕಂದ್ರೆ ಹುಟ್ಲಕ್. ಹುಟ್ಟು ಸಾವುಗಳ ಪರಿಭ್ರಮಣಕ್ಕೆ ಭವ ಅಂತ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೆ ಬಂದೆ ಬಾರದ ಭವಂಗಳನ್ನು ಉಂಡೆ ಉಂಡೆ. ಇನ್ನೂ ನೀ ಕರುಣಿಸ ಚೆನ್ನ ಮಲ್ಲಿಕಾರ್ಜುನ, ಮಾನವ ಜನ್ಮಕ್ಕೆ ಬಂದ ಮೇಲೆ ನಾ ಇನ್ನು ಹುಟ್ಟಾಗಿ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ. ಅನುಭಾವಿಗಳು ಕಟ್ಕೊಂಡು ಮಡಿಯಾಳಪ್ಪನವ್ರು ಅಂತಾರೆ, man is the image of God, man is rooted in God, is the crest of creation. ಸೃಷ್ಟಿಯ ಮುಕುಟ ಮನುಷ್ಯ. ಅದಕ್ಕೆ ಇಂಥ ಪವಿತ್ರವಾದ ದೇವಮಂದಿರದೊಳಗ ಬೀಡಿ, ಸಿಗರೇಟ್, ಚಾ, ತಂಬಾಕು, ಗುಟ್ಕಾ, ಮಾವ, ಗೋವಾ, ಔಷಧ, ಗುಳಿ, ಇಂಜೆಕ್ಷನ್ ಹಾಕಿ ಮುನ್ಸಿಪಾಲ್ಟಿ ಕಸರ ಡಬ್ಬ ಮಾಡ್ರ ಕ್ಲೀನ್ಲಿನೆಸ್ is next godliness. ಎಲ್ಲಿ ಸ್ವಚ್ಛತೆ ಇರ್ತದೆ ಅಲ್ಲಿ ಪರಮಾತ್ಮ. ಅಕ್ಕಮಹಾದೇವಿ ತಾಯಿ ಎಂಥ ಉದ್ಗಾರ ತೆಗಿತಾಳ.
ಮನಶುಚಿ, ಭಾವಶುಚಿ, ನಡೆಶುಚಿ, ನುಡಿಶುಚಿ, ಇಂತಿ ಪಂಚತೀರ್ಥಗಳನ್ನು ಒಳಗೊಂಡ ಶರಣರ ಪಾದವ ತೋರಿಸಿ ಬದುಕಿಸ ಚನ್ನ ಮಲ್ಲಿಕ. ಎಲ್ಲಿ ಸಿಗ್ತದ ನಿಮಗೆ ಪಂಚತೀರ್ಥ? ಹೊರಗೆ ಹೋಗಿ ಸಿಗ್ತಾವನ್? ಸುಳ್ಳ ಹೊಕ್ಕಿರ್ ನೀವು ಭ್ರಮ. ಎಲ್ಲೋ ಅಲ್ಲೇ ತೀರ್ಥ ಎಲ್ಲಿದಾವ? ತನು ಶುಚಿ, ಮನ ಶುಚಿ, ಭಾವ ಶುಚಿ, ನಡೆ ಶುಚಿ, ನುಡಿ ಶುಚಿ. ಇದಕ್ಕಿಂತ ಹೆಚ್ಚಿನ ತೀರ್ಥಗಳು ನಿಮಗೆ ಜಗತ್ತಿನಾಗ ಎಲ್ಲಿ ಹುಡುಕಿ ಏನಾಗ್ತದೆ? ಅದಕ್ಕ ಚನ್ನಬಸವಣ್ಣವ್ರು ಉದ್ಗಾರ ತೆಗಿತಾರೆ. ಆದ್ಯರ ಅರವತ್ತು ವಚನ, ಮಹಾದೇವಿ ಅಕ್ಕಗಳ ಕೊನೆಗೆ ಒಂದು ವಚನ ನಿರ್ವಚನ ಕಾಣ ಪ್ರಭುವೆ, ಜಜ್ಮೆಂಟ್. ಅದಕ್ಕ ಮಹಾದೇವಿ ಸಾಮಾನ್ಯ ಇದನ್ನಲ್ಲ. ಎಂಟೆದೆ ವಿರಕ್ತರು ಗಡಗಡ ನಡಗರು. ಏನು ಏನು ವಿರಕ್ತಿ, ಏನು ಇದನ್ನ ಬರೇ ಸ್ತ್ರೀ ಇದನ್ನಲ್ಲ, ಬರೇ ಸ್ತ್ರೀ ಕುಲಕ್ಕಷ್ಟ ಅಲ್ಲ, ಇಡೀ ಮನುಕುಲಕ್ಕೆಲ್ಲ ಒಂದು ಬಹಳ ದೊಡ್ಡ ಹೆಣ್ಣು ಬತ್ತಲೆ ಬಂದದ್ದು ನಿಮಗೆ ಇತಿಹಾಸದಾಗ, ಜಗತ್ತಿನ ಇತಿಹಾಸದಾಗ ಎಲ್ಲಿಯೂ ಸಿಗಂಗಿಲ್ಲ. ಆದ್ರ ತೋರಲು ಹೆಣ್ಣಾದರೇನು, ಭಾವಿಸಲು ಗಂಡರು. ರಾತ್ರಿ ಹನ್ನೆರಡಕ್ಕ ಒಬ್ಬ ತಾಯಿ ನಡೆದಾಡುವಂಗ ಆಗ್ಬೇಕು ಅಂತ ಗಾಂಧೀಜಿಯವರು ಇಪ್ಪತ್ತೊಂದನೇ ಶತಮಾನದಾಗ ಬಯಸ್ರ, ಇಪ್ಪತ್ತನೇ ಶತಮಾನದಾಗ ಬಯಸ್ರ, ಹನ್ನೆರಡನೇ ಶತಮಾನದಾಗ ಎಲ್ಲಿ ಉಡ್ತಡಿ, ಎಲ್ಲಿ ಕಲ್ಯಾಣ? ಆ ತಾಯಿ ಬರ್ಬೇಕಾದ್ರೆ ಎಂಥ ಸ್ಥೈರ್ಯ ಇರ್ಬೇಕು. ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರು ಹದಿಹರಿಯದ ಅಕ್ಕ ಕಾಗ ಕೌಶಿಕ ಸಾಂಬನಾಟ ನೋಡ್ರೆ ಮೋಹಿಸುವಂತ ಕಣ್ಣು ತೆಗಿಲಕ್ಕಾಗುವತ್ತ ಮೋಹಿಸುವಂತ ರೂಪ. ಯಾಕ? ಶಿವಯೋಗ. ವೀರ್ಯ ಊರ್ಧ್ವಮುಖ ಹಾಕದ, ವೀರ್ಯ ಊರ್ಧ್ವಮುಖ ಹಾಕಂದ್ರ ತೇಜಸ್ಸು ಹೊಳಿತಿರ್. ಪ್ರತ್ BASAVANNA ಬಸವಣ್ಣವ್ರು ಹೇಳ್ತಾರೆ ನೀಲಾಂಬಿಕ ತಾಯಿ ಬಗ್ಗೆ, ಪೃಥ್ವಿಗಗ್ಗಳ ಚಲುವೆ ನೀಲಲೋಚನೆ ವಿಶ್ವ ಸುಂದರಿ ಅಂತ ಹೇಳ್ತಾರೆ. ಪೃಥ್ವಿಗಗ್ಗಳ ಚಲುವೆ ನೀಲಲೋಚನೆ. ಯಾಕ? ಶಿವಯೋಗ ಮಾಡಿ ನೋಡ್ರಿ, ನಮ್ದು ಬಹಳ ದೊಡ್ಡ ಸಂಪತ್ತ, ಅದನ್ನ ಅನುಭವಿಸಿ ಎಲ್ಲರಿಗೂ ಹೇಳ್ಬೇಕು. ಕಲ್ಲರ್ ಸಕ್ಕರೆ ರುಚಿ ತಿಂದು ಅನುಭವಿಸಿದ ಮೇಲೆ ಇನ್ನೊಬ್ರಿಗೆ ಹೇಳ್ಬೇಕಾಗ್ತದ. ಪೂಜಾ ಅಂದ್ರೆ ಏನು? ಒಳಗ ದೇವ್ರನ್ನ ಕಂಡು ಎಲ್ಲಾರಲ್ಲಿ ದೇವ್ರನ್ನ ಕಾಣೋದು ಪೂಜಾ. ಮಹಾದೇವಿ ವಚನಗಳನ್ನ ನಾವು ತಿಳ್ಕೊಂಡು ಮಂದಿಗೆ ಹೇಳಿಬಿಟ್ಟಿವಿ ಅಂದ್ರೆ ಈ ದೇಶದಾಗ, ಈ ಜಗತ್ತಿನಾಗ ಎಲ್ಲೂ ರೇಪ್ ಆಗಂಗಿಲ್ಲ. ಬಹಳ ಸಿಲ್ಲಿ ಅನಿಸ್ತದ, ಬಹಳ ಮಕ್ಕಳ ಕಟ್ಟಿಗೆ ಕುದುರೆ ಆಡ್ತಿರ್ತಾವಲ್ಲ ಹಂಗ ಅನಿಸ್ತದ. ಸೂರ್ಯನ್ ನೋಡಿದವ ದೀಪದ ಹುಳಕ್ ಮೋ ಮೋಹಿಸಂಗಿಲ್ಲ. ಇದು ಲಿಂಗ ಇದನ್ನ, ಇಷ್ಟು ಲಿಂಗದ ಇದನ್ನ ನಮ್ಗೆ ಯಾರಿಗೂ ಇದನ್ನ ಅದ್ರದ ಹೌದು. ಚನು ಬಸವ ಪ್ರಭುದೇವ್ರು ಏನಂತಾರೆ ಗೊತ್ತೇನು? ನಿಮ್ಮ ತೇಜವ ಹೆರಸಾರಿ ನೋಡುತ್ತಿರಲು ಕೋಟಿ ಸೂರ್ಯರ ಪ್ರಭೆ ಮಿನುಗಿದಂತೆ. ಒಬ್ಬ ಸೂರ್ಯ ಆದ್ರೆ ಜಗತ್ತು ಬೆಳಗ್ತದ, ಕೋಟಿ ಸೂರ್ಯರ ಪ್ರಭೆ. ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಖಂಡೇಶ್ವರ ನಿಮ್ಮ ಘನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತಯ್ಯ. ನೋಡ್ರಿ, ಯಥಾ ಬ್ರಹ್ಮಾಂಡೆ ಮಿಟ್ಟಿ ಪಾನಿ ಧೂಪ್ ಹವಾ ಸಬ್ ರೋಗೋಂ ಕಿ ಯಹಿ ದವಾ. ಮಣ್ಣ ನೀರ ಬಿಸಿಲ ಗಾಳಿ ಬರ್ ಔಷಧ. ಇವಕ್ಕೇನಂತಾರ? ಪಂಚಮಹಾಭೂತಗಳು. ಏನಂತಾರ?
ಗಂಗಾ ಮಾತಾ ಅಂತ ಪೂಜೆ ಮಾಡ್ತಾರ, ಪೃಥ್ವಿ ಮಾತಾ ಅಂತ ಇದನ್ನ ಮಾಡ್ತಾರ. ಅದಕ್ಕಾಗಿ ಇವ್ರಲ್ಲಿ ಈ ಪಂಚಭೂತಗಳಲ್ಲಿ ಇದು ಪರಮಾತ್ಮನಿಂದ ಹೊರಹೊಮ್ಮಿ. ಶರಣರು ಒಂದು ಇದ್ರದ್ದು ಹೇಳ್ತಾರ, ಸೃಷ್ಟಿ ಕ್ರಮ ಹೇಳುವತ್ನಾಗ ಸರ್ವ ಶೂನ್ಯ ನಿರಾಲಂಬದಿಂದ ನಿಶೂನ್ಯವಾಯಿತು, ನಿಶೂನ್ಯದಿಂದ ನಿಖಲ ಲಿಂಗವಾಯಿತು, ನಿಖಲ ಲಿಂಗದಿಂದ ಮಹಾಲಿಂಗವಾಯಿತು, ಮಹಾಲಿಂಗದಿಂದ ಆತ್ಮವಾಯಿತು, ಆತ್ಮದಿಂದ ಆಕಾಶವಾಯಿತು, ಆಕಾಶದಿಂದ ವಾಯುವಾಯಿತು, ವಾಯುವಿನಿಂದ ಜಲವಾಯಿತು, ಜಲದಿಂದ ಪೃಥ್ವಿ ಆಯಿತು, ಪೃಥ್ವಿಯಿಂದ ಪೃಥ್ವಿಯಲ್ಲಿ ಎಲ್ಲಾ ಜೀವರಾಶಿಗಳು. ಇದು ಅಂತ ಸೃಷ್ಟಿ ಕ್ರಮ ಹೇಳ್ತಾರ. ಹಂಗ ಏನಕ್ಕದ, ನಾವು ಹತ್ಕೊಂಡು ತಿಂದು ಬಿಟ್ಟಿವಿ ಅಂತಂದ್ರ ಸುಸ್ತಾಕದ. ಯಾಕ? ಮಿಟ್ಟಿ ತತ್ವ. ಅದಕ್ಕ ಕಮ್ ಖಾವತೋ ಡಾಕ್ಟರ್ ನೈ, ಗಮ್ ಖಾವತೋ ವಕೀಲ್ ನೈ. ಸ್ವಲ್ಪ ಕೈ ಆಹಾರವ ಕಿರಿದು ಮಾಡಿರ. ಎರಡು ಸಲ ಹೇಳ್ತಾಳ ಅಕ್ಕ, ಆಹಾರವ ದ್ವಿರುಕ್ತಿ ಮಾಡಿ, ಆಹಾರವ ಕಿರಿದು ಮಾಡಿ. ನೋಡ್ರಿ, ಒಬ್ಬ ಮಿಲಿಟರಿ ರಿಟೈರ್ಡ್ ಸರ್ಜನ್ ಹೇಳ್ತಾನ, ದುನಿಯಾ ಕೆ ಸಾರೆ ಲೋಗ್ ಅಪ್ನೆ ಖಾನೆ ಮೇ ಆಧಾ ಘಟಾ ದಿಯಾ ಜಾಯ್ ತೋ ಸಂಸಾರ್ ಕೆ ಸಾರೆ ಡಾಕ್ಟರ್ ಭೂಕೆ ಮರ್ ಜಾಯೆಂಗೆ. ಎಲ್ಲಾ ಜನ ನಾಲ್ಕು ರೊಟ್ಟಿ ತಿನ್ನಲಿ ಎರಡು ರೊಟ್ಟಿ ತಿಂದ್ರ ಡಾಕ್ಟರ್ ಎಲ್ಲ ಉಪವಾಸ ಆಯ್ತಾರ ಅಂದ್ರೆ ರೋಗನ ಬರಂಗಿಲ್ಲ ಅಂತ. ಕಡಿಮೆ ಉಣ್ಬೇಕು, ಕಡಿಮೆ ಉಣ್ಬೇಕು. ತುತ್ತು ಹೆಚ್ಚಾದರೆ ಕುತ್ತು ಅಂತ. ಏ ಆ ಕುತ್ನಂತ ಪಾರಾದಂತಾರ ಗೊತ್ತೇನ್ರಿ? ಅಂದ್ರ ಹಿತ್ ಬುಕ್, ಮಿತ್ ಬುಕ್, ಋತ್ ಬುಕ್. ನಮ್ಮ ಇದನ್ನ ಉಪನಿಷತ್ ಹೇಳ್ತಾರೆ. ಏನಂತಾರ? ಹಿತವಾದದ್ದನ್ನ ಮಿತವಾಗಿ. ಆದ್ರೆ ಏನ್ ಮಾಡ್ತದ? ನಾಲಿಗೆ ಜಗ್ಗಿ ಬಿಡ್ತದ. ರುಚಿ ಹತ್ತು ಅಂತಂದ್ರ ನೋಡ್ರಿ, ಅವ್ರ ಇವ್ರ ಗನ್ಮಠ ಶಿವಯೋಗಳು ಬಹಳ ದೊಡ್ಡ ದೊಡ್ಡ ಶಿವಯೋಗಗಳ ಜೀವನದಾಗ ನೋಡ್ತೀವಿ. ಒಮ್ಮೆ ಬದ್ನಿಕಾಯಿ ತಿನ್ನಂಗ ಆತತ್ತ, ಏ ಒಂದ್ ಗುಂಡಿ ಕುದಿಸ್ಲಿ ಆತು ತಿನ್ನಬೇಕಾರ ಅಂತ ಹೇಳಿ ಹಂಗ ತಿಂದ ತಿಂದ್ರು. ಹಂಗ ಅಂದ್ರ ಮನಸ್ಸಿನಲ್ಲಿ ಮನುಷ್ಯ ಬಹಳ ಚಂದ ಹೇಳ್ತಾಳ ಅಕ್ಕಮಾದೇವಿ, ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು. ಏನು ಆ ವಾಣಿ ಎಲ್ಲಿದ್ ಬಂತು, ಹೆಂಗ ಬಂತು ಚಿಂತನ. ಏನು ಒಂದು ವಚನ ಹೇಳ್ತಾ ಅಕ್ಕ, ಹಾವಿನ ಹಲ್ಲ ಕಳೆದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಗವೇ ಲೇಸು ಕಂಡಯ್ಯ. ಹಂಗಾರ ಹಾವ ಆಡಿಸ್ಬೇಕಾಗಿತ್ತಂದ್ರ ಅದ್ರ ಎರಡು ವಿಷ ಹಲ್ಲು ವಿಷದ ಹಲ್ಲು ತೆಗೆದಂದ್ರ ಅದು ಈಸಿ ಆಗ ಆರಾಮ, ಅದೇನು ಕಚ್ಚಂಗಿಲ್ಲ ಅಂತ ಗೊತ್ತಾಕದ, ಹಲ್ ಕಿತ್ತ ಹಾವತ್ತಾರ ಗೊತ್ತದ. ಅದಕ್ಕ ಆ ನೋಡ, ಹಾವಿನ ಹಲ್ಲ ಕಳೆದು ಹಾವ ನಾಡಿಸಬಲ್ಲಡೆ ಹಾವಿನ ಸಂಗವೇ ಲೇಸು ಕಂಡಯ್ಯ. ಕಾಯ ಗುಣ ವಿವರಿಸಬಲ್ಲಡೆ, ಇದು ಇದು ನಮಗೆಲ್ಲ ಬಹಳ ಮಹತ್ವದ. ಕಾಯ ಗುಣ ವಿವರಿಸಬಲ್ಲಡೆ ಕಾಯದ ಸಂಗವೇ ಲೇಸು ಕಂಡಯ್ಯ. ಇದು ಬಹಳ ಮಹತ್ವದ. ಇದನ್ನ ಇಷ್ಟು ತಿಳ್ಕೊಂಡ್ಬಿಟ್ಟಿವಿ ಅಂತಂದ್ರೆ ನಿಮ್ಗೆ ಎಂದೂ ರೋಗನ ಇಲ್ಲ.